ಎಲ್ಲರಿಗೂ ನಮಸ್ತೆ. ವರ್ಷದ ಕೊನೆಯ ಅಮಾವಾಸ್ಯೆ ಯಾವಾಗ? ದಿನಾಂಕ, ಸಮಯ, ಆಚರಣೆಗಳು ಮತ್ತು ಮಹತ್ವವನ್ನು ನೀವು ಮಿಸ್ ಮಾಡದೆ ನೋಡಿ. ಹಿಂದೂ ಕ್ಯಾಲೆಂಡರ್ನಲ್ಲಿ ಸೋಮಾವತಿ ಅಮಾವಾಸ್ಯೆ ಒಂದು ಪ್ರಮುಖ ದಿನವಾಗಿದೆ. ಹೆಸರೇ ಹೇಳುವಂತೆ ಇದನ್ನು ಸೋಮವಾರ ಅಮಾವಾಸ್ಯೆಯ ದಿನದೊಂದಿಗೆ ಆಚರಿಸಲಾಗುತ್ತದೆ. ಈ ದಿನವು ಒಂದು ದೊಡ್ಡ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದ್ದು, ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸಲು ಈ ದಿನ ಮೀಸಲಾಗಿದೆ. ಸೋಮವತಿ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಮತ್ತು ಸಮಯ. ಅಮಾವಾಸ್ಯೆ ತಿಥಿ ಆರಂಭ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕು ಒಂದು. ಅಮಾವಾಸ್ಯೆ ತಿಥಿ ಅಂತ್ಯ ಡಿಸೆಂಬರ್ ಮೂವತ್ತೊಂದು ಮೂರು ಐವತ್ತಾರಕ್ಕೆ. ಸೋಮವತಿ ಅಮಾವಾಸ್ಯೆ ಮಹತ್ವವನ್ನು ನೋಡೋಣ. ಹಿಂದೂ ಧರ್ಮದಲ್ಲಿ ಸೋಮಾವತಿ ಅಮಾವಾಸ್ಯೆಗೆ ಹೆಚ್ಚಿನ ಮಹತ್ವವಿದೆ. ಸೋಮಾವತಿ ಅಮಾವಾಸ್ಯೆ ಎಂದರೆ ಸೋಮವಾರದಂದು ಬರುವ ಅಮಾವಾಸ್ಯೆಯ ತಿಥಿ. ಈ ದಿನವನ್ನು ಪೂರ್ವಜರನ್ನು ಪೂಜಿಸಲು ಅತ್ಯಂತ ಪವಿತ್ರ ದಿನವೆಂದು ಪರಿಗಣಿಸಲಾಗಿದೆ ಮತ್ತು ಈ ದಿನದಂದು ಮಾಡಿದ ಗೌರವಗಳು ಪೂರ್ವಜರನ್ನು ಸಂತೋಷಪಡಿಸುತ್ತದೆ ಎಂಬುದು ನಂಬಿಕೆ ಇದೆ. ಸೋಮವತಿ ಅಮಾವಾಸ್ಯೆ ಪೂಜಾ ವಿಧಿಗಳು ಹೀಗಿವೆ. ಉಪವಾಸ. ಸೋಮವತಿ ಅಮಾವಾಸ್ಯೆಯಂದು ಭಕ್ತರು ಇಡೀ ದಿನ ಆಹಾರ ಮತ್ತು ಪಾನೀಯವನ್ನು ತ್ಯಜಿಸುತ್ತಾರೆ. ಒಂದು, ಪೂರ್ವಜರ ಆಶೀರ್ವಾದ. ಭಕ್ತರ ಪ್ರಕಾರ ಸೋಮಾವತಿ ಅಮಾವಾಸ್ಯೆಯನ್ನು ಆಚರಿಸುವುದರಿಂದ ಅವರಿಗೆ ತಮ್ಮ ಪೂರ್ವಜರ ಆಶೀರ್ವಾದವನ್ನು ನೀಡುತ್ತದೆ. ಇದು ಯಶಸ್ಸು, ಸಂತೋಷ ಮತ್ತು ಸಂಪತ್ತನ್ನು ನೀಡುತ್ತದೆ. ಎರಡು, ಆಧ್ಯಾತ್ಮಿಕ ಅಭಿವೃದ್ಧಿ. ಸೋಮವತಿ ಅಮಾವಾಸ್ಯೆಯನ್ನು ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಪರಿಪೂರ್ಣ ದಿನವೆಂದು ಪರಿಗಣಿಸಲಾಗಿದೆ. ಮೂರನೆಯದಾಗಿ, ಕ್ಷಮೆ ಮತ್ತು ವಿಮೋಚನೆ. ಭಕ್ತರ ಪ್ರಕಾರ ಸೋಮಾವತಿ ಅಮಾವಾಸ್ಯೆಯನ್ನು ಆಚರಿಸುವುದರಿಂದ ಅವರು ತಮ್ಮ ಹಿಂದಿನ ಕರ್ಮದ ಸಮಸ್ಯೆಯಿಂದ ಮುಕ್ತರಾಗಲು ಮತ್ತು ಈ ಹಿಂದಿನ ತಪ್ಪು ಅಥವಾ ಅಪರಾಧಗಳಿಗೆ ಕ್ಷಮೆ ಕೇಳಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಸೋಮಾವತಿ ಅಮಾವಾಸ್ಯೆಯ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.